ಬೇಕಾಗ್ತದೆ ಅನಿವಾರ್ಯ. ಹೌದಾ? ಇಲ್ಕಂದ್ರೆ ತ್ರಾಟಕ ಮಾಡಿದೆ ಇಷ್ಟು ಇಫೆಕ್ಟ್ ಹಾಕಿದ್ದಿಲ್ಲ, ಹಾಕಿದ್ದಿಲ್ಲ ಖಂಡಿತವಾಗಿಯೂ. ಹ್ಞೂ ಚಲೋ ಅನಿಸ್ತಾ?
ಹೌದು. ಹೌದು ಗುರೂಜಿ. ಆಮೇಲೆ ಅರ್ಧ ಕಣ್ಮುಚ್ಚಿ ನೋಡಿದಾಗ ಆ ಕಿರಣಗಳು ಫುಲ್ಲು ನಮ್ಮ ಹತ್ರ ಬರ್ತಾ ಇದೆ ಅಂತ ಅನ್ನಿಸ್ತು.
ಅನಿಸ್ತಲ್ಲ ಇದಕ್ಕೆ ಗೋಲ್ಡನ್ ರೇಸ್ ಮೆಡಿಟೇಷನ್ ಅಂತಾರೆ. ಇದನ್ನ ಮೂರು ಸಾವಿರ ರೂಪಾಯಿ ಕೊಟ್ಟು ನಿಮಗೆ ಮೂರು ದಿವಸ ಕ್ಯಾಂಪ್ ಮಾಡ್ತಾರೆ. ಮತ್ತೆ ಇದನ್ನ ಮೂರು ಸಾವಿರ ರೂಪಾಯಿ ಕೊಟ್ಟು ಮೂರು ದಿವಸ ಏನೋ ಮಾಡ್ತಾರೆ. ಅಮ್ಮ, ನಿನಗೇನು ಅನಿಸ್ತಮ್ಮ?
ಒಂಥರ ಅದ್ಭುತವಾಗಿ ಅನಿಸ್ತು ಸ್ವಾಮೀಜಿ. ಮತ್ತೆ ನೀವು ಫಸ್ಟ್ ಹೇಳಿದ್ದು ಕೂಡ ನಂಗೆ ಸ್ಪೀಚು ನಂಗೆ ಭಾಳ ಆ ಥರದ್ದು ಕೇಳಿರ್ರಿ.
ಹಾಂ
ನಾನು ಒಂಬತ್ತರಂದ್ರನೇ ಅಷ್ಟೇ ಕೇಳಿದ್ದೆ.
ಹ್ಞೂ
ಸೆಂಟ್ರದ್ದು ಅದು ಗೊತ್ತಿರಲಿಲ್ಲ ನನಗೆ, ಯಾರೂ ನನಗೆ ಗೊತ್ತಾಗಿರಲಿಲ್ಲ. ಇವತ್ತು ಹಿಡ್ದಾಗ ನಂಗೆ ಅದು ಗೊತ್ತಾಯಿತು.
ತಿಳಿತು ತಿಳಿತಮ್ಮ, ಭಾಳ ಸಂತೋಷ.
ಅದೊಂದು ಇದು ಮಾಡಿ ಆಮೇಲೆ ಈ ರೇಸ್ನ ಇದು ದೀಪ ನೋಡ್ಬೇಕಾದ್ರೆ ಗೋಲ್ಡನ್ ರೇಸ್ ಇದಾಗುತ್ತೆ, ನಮ್ಮ ಕಡೆ ಪೆನೆಟ್ರೇಟ್ ಆಗುತ್ತೆ, ಅದು ಸುತ್ತ ಬೇರೆ ಬೇರೆ ಅದು ಪ್ರಭೆ ಬರುತ್ತೆ.
ಪ್ರಭೆ ಪ್ರಭೆ ಬರುತ್ತಲ್ಲ. ಗುಡ್.
ಫೋರ್ ಸೈಡ್ಸ್ ಕೂಡ ಅಗೇನ್ ಸಣ್ಣ ಸಣ್ಣದದು. ಅಂದರೆ ನಮ್ಮ ಕಡೆ ಮಾತ್ರ ತುಂಬ ಅದು ತೀಕ್ಷ್ಣವಾಗಿದ್ದ ರೈಸ್ ಬರುತ್ತೆ.
ಹ್ಞೂ ಅನ್ನಿಸ್ತಮ್ಮ.
ಅದು ನಂಗೆ ಒಂಥರ ಚೇತನ ಕೊಡುತ್ತೆ.
ನಿನಗೇನು ಅನ್ನಿಸ್ತಮ್ಮ?
ನಮ್ಗೆ ಚಲೋ ಅನಿಸ್ತ್ರಿ.
ಚಲೋ ಅನ್ನಿಸ್ತವ. ನಿನಗಮ್ಮ?
ಹ್ಞೂ ರೀ, ನೀವು ಹಿಮಾಲಯದ್ದು ಹೇಳ್ದಲ್ರಿ, ಭಾಳ ನಿಮ್ಮ ಅನುಭವ ಹೇಳ್ದಲ್ರಿ, ನಮಗೆ ಎಷ್ಟು ಖುಷಿ ಆಯಿತು.
ಅದು ಭಾಳ ನಮ್ಗೆ ಇದು ಅನಿಸ್ತ್ರಿ. ನಿಮ್ಮಂಥವ್ರ ಕಡೆ ಬಂದಿದ್ದು ನಮ್ಮದು ಪುಣ್ಯ ಅನಿಸ್ತ್ರಿ ನಮ್ಗೆ.
ಹಾಂ, ಅದೇ ರೀ, ಭಾಳ ಇದು ಕೂಡ ಅಷ್ಟೇ ರೀ. ಜ್ಯೋತಿ ನೀವು ಫಸ್ಟ್ ನೋಡಿಂದ ಕಣ್ಣು ಮುಚ್ಚಿಗೋರಿ ಅಂತ ಹೇಳ್ದಲ್ರಿ, ಆ ಜ್ಯೋತಿನೇ ಕಾಣ್ತೈತೆ ರೀ ಬೆಂಕಿ ಕಂಡಂಗೆ.
ಜ್ಯೋತಿ.
ಕಾಣಿಸ್ತಾ?
ಹ್ಞೂ ರೀ,
ಹ್ಞೂ ರೀ.
ಓ, ಬ್ಯೂಟಿಫುಲ್ಲಾ.
ಫಸ್ಟ್ ಕಾಣಿಸ್ತು ಗುರೂಜಿ.
ಕಾಣ್ತು ರೀ. ಇಷ್ಟು ಉದ್ದ ವೇಷ ಕಾ ಭಾಳ ಉದ್ದ ಕಾಣಿಸ್ತು ರೀ ವೇಷ.
ನೋಡಮ್ಮ.
ಹ್ಞೂ ರೀ.
ಅಮ್ಮ, ನಿಮಗೆ ಚಲೋ ಅನ್ನಿಸ್ತಮ್ಮ?
ನಮಗೂ ಚಲೋ ಅನಿಸ್ತು ರೀ. ಹ್ಞೂ ರೀ, ಜ್ಯೋತಿ ಕಾಣಿಸ್ತು ರೀ.
ಹ್ಞೂ
ಹಾಂ.
ಮಕರ ಜ್ಯೋತಿ,
ಹ್ಞೂ ರೀ.
ಮಕ್ಕಳು.
ಅಯ್ಯಪ್ಪನ ಮಕರ ಜ್ಯೋತಿ.
ಹ್ಞೂ ರೀ.
ಜೋ ಹ್ಞೂ ರೀ, ಅದನ್ನ ಜ್ಯೋತಿ.
ಹಾ, ಪ್ರಕಾಶ್ ಪ್ರಕಾಶ್ ಏನ್ ಅನಿಸ್ತೀರಿ ಇವತ್ತು ಗುರುಗಳ ಲೆಕ್ಚರು ಮತ್ತು ಸಾಧನಾ?
ನನಗೆ ಇವತ್ತು ಮನುಷ್ಯ ಹೇಗೆ ಸಾಯ್ತಾನ ಅನ್ನೋದ್ರ ಬಗ್ಗೆ ನೀವು ಹೇಳಿದ್ರಲ್ಲ, ಅದು ಮಾತ್ರ ನನಗೆ ಭಾಳಷ್ಟು ಇದು ಅನಿಸುತ್ತೆ.
ಓ, ಕರೆಕ್ಟ್.
ಯಾಕಂದರೆ ಮನುಷ್ಯ ಯಾವ ರೀತಿ ಹೋಗ್ತಾನ ಅನ್ನೋದು ನಂಗೆ ಕಲ್ಪನೆ ಇದ್ದಿದ್ದಿಲ್ಲ. ಎಲ್ಲ ನೋಡ್ತಿದ್ವಿ, ಆದರೆ ಅದು ಇದೇ ರೀತಿ ಆಗ್ತೈತೆ ಅನ್ನೋದು ಗೊತ್ತಿಲ್ಲ ನನಗೆ. ಆದರೆ ಎಲ್ಲರಿಗೂ ಗೊತ್ತಿತ್ತು, ತಲೆಯಿಂದ ಹೋಗ್ತಾನ ಅನ್ನೋದು ಅಷ್ಟೇ ಗೊತ್ತಿತ್ತು.
ಇಲ್ಲ,
ಆದರೆ ಈ ಕಣ್ಣಿಂದ ಇದರಿಂದ ಹೋಗ್ತಾರ ಅನ್ನೋದು ನಂಗೆ ಜೀವ ಹೋಗೋದು ಗೊತ್ತಿಲ್ಲ ನನಗೆ.
ದ್ವಾರದ್ವಾರಗಳಿಂದ ಹೋಗ್ತಾನೆ.
ಹಾಂ, ಈ ಹತ್ತನೇದು ಇದರಿಂದ ಹೋಗ್ತಾರ ಅನ್ನೋದು ಅಷ್ಟೇ, ಬ್ರಹ್ಮ ಇದರಿಂದ ಹೋಗ್ತಾರಂತ ಅಷ್ಟೇ ಗೊತ್ತಿತ್ತು.
ಇಲ್ಲ, ಎಲ್ಲರೂ ಹೋಗೋದಿಲ್ಲ ರೀ.
ಹ್ಞೂ ಆದರೆ ನೀವು ಹೇಳಿದ್ರಿ ಕೆಲವೊಬ್ರಿಗೆ ಹೋಗುತ್ತೆ ಅಂತ ಹೇಳಿದ್ರಿ. ಆದರೆ ಕಣ್ಣಿಂದ, ಮೂಗಿನಿಂದ, ಕಿವಿಯಿಂದ, ಆಮೇಲೆ ಬಾಯಿಯಿಂದ, ಇನ್ನು ಇದಕ್ಕೆ ಗುದದ್ವಾರದಿಂದ ಇದು ಹೋಗೋದು ಮಾತ್ರ ನಂಗೆ ಗೊತ್ತಿದ್ದಿಲ್ಲ.
ಹ್ಞೂ ಇದ್ದಿಲ್ಲ.
ಹ್ಞೂ ಅದು ಆಯ್ತು.
ಓಕೆ, ತುಂಬ ಸಂತೋಷ
ಈ ಜ್ಯೋತಿದೈತಲ್ಲಿ ಕಿರಣ ಮಾತ್ರ ಕ ಇದಕ್ಕೆ ಅರ್ಧ ಕಣ್ಣು ಮಾಡಿದಾಗ ನನಗೆ ಕಿರಣಗಳು ಕಾಣ್ತಿದ್ವು.
ಅಂತಿಲ್ಲ.
ಹಾಂ, ಆಮೇಲೆ ಲಾಸ್ಟಿಗೆ ನಾ ಕಣ್ಣು ಮುಚ್ಚಿದಾಗ ಬ್ಲೂ ಕಾಣ್ತಿತ್ತು.
ಎಸ್, ಕಾಣ್ತದ ಕಾಣ್ತದ.
ಬ್ಲೂ ಕಾಣ್ತದೆ, ಯಾಕೆ ಕಾಣ್ತದೆ ಗೊತ್ತಿಲ್ಲ ನನಗೆ.
ಕರೆಕ್ಟ್. ಇಲ್ಲ, ಫಸ್ಟ್ ಸ್ಟೆಪ್ನೊಳಗೆ ಬ್ಲೂನು ಕಾಣಿಸುತ್ತೆ, ಕೆಲವು ಮಂದಿ ಕಪ್ಪುನು ಕಾಣಿಸುತ್ತೆ. ಹ್ಞೂ, ಇರಲಿ, ಓಕೆ, ಕಂಟಿನ್ಯೂ ಮಾಡ್ಕೊಳ್ಳಿ ಇದನ್ನು. ಶ್ಯಾಮರಾವ್ ಸರ್, ಹೆಂಗೆ ಅನ್ನಿಸ್ತಾ ನಿಮಗೆ?
ಹಾಂ ರೀ. ಆತ್ಮ ಚಿತ್ ಶಕ್ತಿ ನಮ್ಮಲ್ಲಿ ಹೆಂಗಿರ್ತಾ ಇದೆ, ಸತ್ರ ನಂತರ ಹೇಗೆ ಹೋಗ್ತಾ ಇದೆ ಅಂತ ತಾವೇ ಎಕ್ಸ್ಪ್ಲೇನ್ ಮಾಡಿದ್ರಿ. ಭಾಳ ಅದ್ಭುತವಾದಂಥ ಒಂದು ವಿಚಾರಗಳನ್ನು ನಮಗೆ ತಿಳಿಸಿದ್ದೀರಿ. ನಾವು ಕೇವಲ ತಿಳ್ಕೊಂಡಿದ್ವಿ ಆತ್ಮ ಹೆಂಗೆ ಹೋಗ್ತದೆ ಅಂತಂದರೆ ಬಾಯಿಂದ ಹೋಗ್ತದೆ ಅಥವಾ ಅಲ್ಲಿಂದ ಹೋಗ್ತದೆ ಇಲ್ಲಿಂದ ಹೋಗ್ತದೆ ಏನೋ ಅಂತ ಇದ್ರು. ನೀವು ಅವು ಒಂಬತ್ತು ಮೂಲಗಳಿಂದ ಹೆಂಗೆ ಹೋಗ್ತದೆ ಅನ್ನುವಂಥದ್ದು, ಬ್ರಹ್ಮ ತತ್ ಇದರಿಂದ
ದ್ವಾರ
ರಂಧ್ರ.
ಹೆಂಗೆ ಅದು ಹೋಗ್ತಾ ಇದೆ ಅನ್ನೋ ವಿಚಾರಗಳನ್ನು ಕೂಡ ಬಹಳ ಚಂದವಾಗಿ ತಿಳಿಸಿದ್ರಿ. ಇನ್ನು ಜ್ಯೋತಿ ಬಗ್ಗೆ ಹೇಳಬೇಕಾದ್ರೆ, ಆ ಜ್ಯೋತಿಯನ್ನು ಅರ್ಧ ಕಣ್ಣಿಂದ ನೋಡ್ರಿ ಅಂತ ಹೇಳಿದಾಗ ಆ ಕಿರಣಗಳು ಆ್ಯಕ್ಚುಲ್ ನನ್ನ ಹತ್ರ ಬರ್ತಾ ಇದ್ದಾವೆ, ನನ್ನಲ್ಲಿ ಸೇರ್ತಾ ಇದ್ದಾವೆ ಅಂತ ಅನಿಸ್ತಾ ಇತ್ತು.
ಅನಿಸ್ತಲ್ಲ? ಹ್ಞೂ
ಆ ಇದು ಕಾಣಿಸ್ತಾ ಇದ್ದಿಲ್ಲ, ಅಲ್ಲಿ ಒಂದು ಜ್ಯೋತಿ ಬಿಂದು ಕಾಣಿಸ್ತಾ ಇತ್ತು, ಮೇಣಬತ್ತಿ ಕಾಣಿಸ್ತಾ ಇರಲಿಲ್ಲ, ಮೇಣಬತ್ತಿ ದೀಪ ಅಂತ ಅನಿಸ್ತಾ ಇರಲಿಲ್ಲ, ಜ್ಯೋತಿಯ ಪುಂಜ ಅಂತ ಅನಿಸ್ತಾ ಇತ್ತು.
ಹ್ಞೂ ಹ್ಞೂ
ಆ ಪುಂಜದಿಂದ ಕಿರಣಗಳು ನನ್ನಲ್ಲೇ ಬರ್ತಾ ಇದ್ದಾವೆ, ನನ್ನಲ್ಲಿ ಸೇರ್ಕೊಳ್ತಾ ಇದ್ದಾವೆ ಅನ್ನುವಂಥ ಒಂದು ಭಾವನೆ ಅತಿ ಅದ್ಭುತವಾದಂಥ ಒಂದು
ನೀವು ಸಾಧಕರಿರೋದ್ರಿಂದ ಬೇಗ ಆಗ್ತದೆ.
ಅದ್ಭುತ ಅನುಭವ.
ಲವಕುಮಾರ್,
ನಿಮ್ಮ ಸಾಧನೆಗಳು ಎಲ್ಲವೂ ಇದು ರೀ ಅದ್ಭುತ, ಹೇಳ್ಕೊಳಕ್ಕೆ ಆಗಲ್ಲ ರೀ. ನೀವು ಕೇಳೋಕ್ಕಾಗತ್ತೆ ರೀ, ಹೇಳ್ಕೊಳಕ್ಕೆ ಅಷ್ಟು ಆಗಲ್ಲ, ಅಷ್ಟು ಅದ್ಭುತ ರೀ. ಬಹಳ ಇದು ರೀ,
ಅಲ್ಲ.
ಚಲೋ ಅನ್ನಿಸ್ತಲ್ಲ?
ಹ್ಞೂ ರೀ.
ಭಾರಿ.
ನೀವು ಮೊದಲು ಪತಂಜಲಿಯವರ ಗುರೂಜಿಯವರದ ಎಷ್ಟು ಹದಿನೈದು ನೂರು ಎರಡು ಸಾವಿರ ವರ್ಷಗಳ ಹಿಂದಿದ್ದರು, ಅದನ್ನು ಯೋಗವನ್ನು ಯಾವ ರೀತಿಗೆ ತಂದರು, ಯೋಗವನ್ನು ಯಾವ ರೀತಿ ಕಂಡುಕೊಂಡ್ರು, ಅದನ್ನು ಯಾವ ರೀತಿ ಪತ್ತೆ ಹಚ್ಚಿದ್ರು ಅಂತ ಶೈಲಿ ಭಾಳ ಒಂದು ಅದ್ಭುತವಾಗಿತ್ತು ಗುರೂಜಿ. ಅದ ನಂತರ ನೀವು ಹಿಮಾಲಯಕ್ಕೆ ಹೋಗಿದ್ದು, ಇಷ್ಟೊಂದು ಜ್ಞಾನ ಪಡ್ಕೊಂಡಿದ್ದು, ಅದು ಹೇಳಿದ್ರೆ ಅದು ತುಂಬ ಇಷ್ಟ ಆಯಿತು. ಆಮೇಲೆ ಇದು ಸಾಧ್ಯನಾ ಅಂತಲೂ ಅನ್ನಿಸ್ತು. ಆಮೇಲೆ ನೀವು ಹೇಳಿದ್ರಿ ಐದುನೂರು ವರ್ಷನೂ ಮನುಷ್ಯ ಬದುಕಬಹುದು ಅನ್ನುವಂಥದ್ದು ನೀವು ಯಾವ ರೀತಿ ಹೇಳಿದ್ರಪ್ಪ ಅಂತಂದ್ರೆ ಅದು ನನ್ನ ಮನಸ್ಸಿಗೆ ಮುಟ್ಟುವಂಥ ಆ ಸಾಧನೆ ಕೂಡ ನಾನು ಮಾಡಬಹುದೇನೋ ಅಂತ ಫೀಲಿಂಗ್ ನನಗಾಗಿದೆ. ಅಷ್ಟೊಂದು ಆ ಒಂದು ಪವರ್ಫುಲ್ ನಿಮ್ಮ ಮಾತುಗಳು ನನ್ನ ತಲೆಯಲ್ಲಿ ಹೋಗಿದ್ದಾವೆ. ಬಟ್ ನನಗೆ ನಮ್ಮ ಮನೇಲಿ ನನ್ನ ಹೆಂಡತಿ ಹೇಳ್ತಿದ್ಲು, ನೂರ ಇಪ್ಪತ್ತು ವರ್ಷ ಬದುಕಬೇಕು, ಭಗವಂತ ನೂರು ವರ್ಷ ಕೊಟ್ಟನ ಇಪ್ಪತ್ತು ವರ್ಷ ನಾ ಬೋನಸ್ ಬದುಕಬೇಕಂತ. ನಾ ಎಲ್ಲ ಹುಚ್ಚಿ ಅಂತಿದ್ದೆ. ಇಲ್ಲ, ನಿಮ್ಮ ಮಾತು ಕೇಳಿದ್ರೆ ನನಗೆ ಏನು ಅನಿಸ್ತು, ನಿಜವಾಗ್ಲೂ ಬದುಕಬಹುದು ಅನ್ನುವಂಥದ್ದು ಫೀಲಿಂಗ್. ಯಾಕಂದ್ರೆ ಯೋಗದಿಂದ ಮಾತ್ರ ಸಾಧ್ಯ. ಅದು ಬಿಟ್ಟು ಈ ಯೋಗ ಲೌಕಿಕ ಈ ಯೋಗದ ಹತ್ರ ನಾವು ಸಾಧನೆ ಹತ್ರ ಬಂದ್ರೆ ನಾವು ಎಲ್ಲವೂ ಏನು ಮಾಡೋಕ್ಕೂ ಅಸಾಧ್ಯ ಅನ್ನೋದನ್ನು ನೀವು ತೋರಿಸ್ಕೊಟ್ರಿ. ಆಮೇಲೆ ನೀವು ಪ್ರತಿಯೊಂದು ಹೇಳುವಂಥ ವಿಷಯ ಧಾಟಿ ಮಾತ್ರ ತುಂಬ ಚೆನ್ನಾಗಿದೆ. ಶಬ್ದ ಆಮೇಲೆ ಅದು ವಿಷಯ ಮಾತ್ರ ಅರ್ಥಗರ್ಭಿತವಾಗಿದೆ. ಆ, ಸಾಮಾನ್ಯರಿಗೆ ಸ್ವಲ್ಪ ತಿಳಿಯೋದು ಕಷ್ಟ, ಆದರೂ ಉದಾಹರಣೆ ಕೊಟ್ಟು ತಿಳಿಸ್ತೀರಿ. ಪ್ರತಿಯೊಂದು ವಿಷಯದ ಬಗ್ಗೆ ನೀವು ಹೇಳುವಂಥ ಮಾತು ನೀವು ಅಲ್ಲಿ ಕರ್ಕೊಂಡು ಹೋಗ್ತೀರಿ, ಅದು ಬಹಳ ಇಂಪಾರ್ಟೆಂಟ್. ಈಗ ಯುದ್ಧ ನಡೀತಪ್ಪ ಅಂದ್ರೆ ನಾನು ನಾನು ಯುದ್ಧ ನಡೀತಪ್ಪ ಸುಮ್ಮನೆ ಹೇಳಲ್ಲ, ಯುದ್ಧ ಆಯಿತು ಮುಗೀತಂತಲ್ಲ. ಆ ಯುದ್ಧ ಭೂಮಿಯನ್ನು ನಾವು ನೀವು ಕರ್ಕೊಂಡು ಹೋಗ್ತೀರ ಮಾನಸಿಕ, ನಾವು ಇಲ್ಲಿ ಇಲ್ಲೇ ಇಲ್ಲ, ನಾವು ಆ ಯುದ್ಧ ಭೂಮಿಯಲ್ಲಿ ಹೋಗಿ ಯುದ್ಧವನ್ನು ನೋಡ್ಕೇಸಿ ಬಂದಿದ್ದೀವನಪ್ಪ. ಅಷ್ಟು ನಿಮ್ಮ ಮಾತುಗಳು ನನ್ನ ಮನಸ್ಸಿಗೆ ಮುಟ್ತಾ ಇದ್ದಾವೆ ಗುರುಜಿ.
ಸಾಧನ ಹೆಂಗೆ ಅನಿಸ್ತು?
ಹ್ಮ್. ಆಮೇಲೆ ಇದ್ದು ತಾಟಕದೇನು ಮಾಡಿದ್ರಲ್ಲ ಗುರುಜಿ, ಅದ್ಭುತ. ನನಗೆ ಫಸ್ಟ್ ಇಷ್ಟು ನಾನು ಎಂದೂ ಕಣ್ಣು ತೆಗೆದು ನೋಡಿಲ್ಲ. ನನಗನ್ನಿಸ್ತು ನೀವೇನೋ ನನ್ನ ಶಕ್ತಿ ಕೊಟ್ಟಿದ್ದೀರ ಅಂತ ಅನಿಸ್ತು ಅಲ್ಲಿ ನಿಂತ್ಕೊಂಡು ಕೇಸಿ. ಯಾಕಂದ್ರೆ ನಾನು ಒಂದು ಒಂದು ಸೆಕೆಂಡ್ ಕೂಡ ಕಣ್ಣು ಮುಚ್ಚಲಿಕ್ಕಂದ್ರ ಕಣ್ಣ ನೀರು ಬರೋದು ಉರಿಯಕ್ಕೆ ಶುರು ಮಾಡೋದು. ಅಂಥದ್ದು ನೀವು ಏನೋ ಅಲ್ಲಿ ನಿಂತ್ಕೊಂಡು ಕೇಸಿ ನಮಗೊಂದು ಶಕ್ತಿ ಕೊಟ್ಟಿರಿ. ಆ ಶಕ್ತಿಯಿಂದ ನನ್ನ ಕಣ್ಣು ಮುಚ್ಚಕ್ಕ ನಾನು ಏನಪ್ಪ ಅಂದ್ರೆ ಆ- ಆ ಕ- ಕಣ್ಣು ಮುಚ್ಚಬೇಕಂತ ಅನಿಸ್ತಾ ಇಲ್ಲ, ಆ ಶಕ್ತಿಯಿಂದ ನತ್ತಿ ಬಂದಿದೆ ಅಂತ ಅನಿಸ್ತು. ಒಟ್ಟು ನೀವು ಹೇಳಿದಾಗ ನಾನು ಕಣ್ಣು ಮುಚ್ಚೇ ಇಲ್ಲ, ನಿಜವಾಗ್ಲೂ ಹೇಳ್ಬೇಕು, ಅಲ್ಲಿವರೆಗೂ ಕಣ್ಣು ಮುಚ್ಚಿಲ್ಲ. ಆಮೇಲೆ ನೀವು ಕಣ್ಣು ಮುಚ್ಚಿರ ಅಂತಂದಾಗ ಆ ದೀಪ ಒಂದು ಎಲ್ಲಿ ಒಂದು ಸರೋವರದಲ್ಲಿ ಕಾಣ್ತಾ ಇತ್ತು ನನಗೆ. ಆ ದೀಪ ದೀಪ ಅಷ್ಟೇ ಕಾಣ್ತದೆ, ತಳಗಲ್ಲಿ ಏನಿಲ್ಲ, ಸರೋವರದಲ್ಲಿ ಕಾಣ್ತಾ ಇದೆ. ಅದ್ರ ಕಲರ್ ಕೆಂಪೆ ನನಗೆ ಕಂಡಿದ್ದು ಗುರುಜಿ. ಎರಡನೇ ಸಲ ನೀವು ಅರ್ಧ ಕಣ್ಣು ತೆಗೆದಂತಂದಾಗ ಆ ಕಿರಣಗಳು ನೇರವಾಗಿ ನಮ್ಮ ಹೃದಯಕ್ಕೆ ಬರ್ತಾ ಇದ್ದಾವೆ, ಒಳ್ಳೆಯ ಸಂದೇಶ ತರ್ತಾ ಇದ್ದಾವೆ. ದೀಪದಿಂದ ನನ್ನ ಹೃದಯಕ್ಕೆ ಒಳ್ಳೆಯ ಸಂದೇಶನ ಕೊಡ್ತಾ ಇದ್ದಾವೆ ಈ ಹೃದಯಕ್ಕೆ ಅಂತ ನಾನು ಅನಿಸ್ತು ಗುರುಜಿ. ಆಮೇಲೆ ಅದು ಕಣ್ಣು ಮುಚ್ಚಿರಿ ಅಂತಂದಾಗ ಅದ್ರ ಕಲರ್ ಮಾತ್ರ ಚೇಂಜ್ ಇತ್ತು, ಕಪ್ಪು ಕಲರ್ ಇತ್ತು ನನಗೆ. ಈ ರೀತಿ ನನಗೆ ಇವತ್ತಿನ ಕ್ಲಾಸ್ ಅದ್ಭುತ ಅದ್ಭುತ. ಯಾಕಂದ್ರೆ ನಾನು ಎಂತಲ್ಲಿ ಬಂದ ದಿನಪ್ಪ ಅಂತಂತ ನನಗೆ ಎಷ್ಟು ಸಂತೋಷ ಅನ್ಸುತ್ತೆ. ಏನೋ ಹಿಮಾಲಯದಲ್ಲಿ ಹೋಗ್ಬೇಕಾಗಿದ್ದು ನಾನು ಇಲ್ಲೇ ಹಿಮಾಲಯ ನಂತರ ಬಂದಿದೆ ಅನ್ನುವಂಥ ಫೀಲಿಂಗ್ ನನಗಾಗಿದೆ ಗುರುಜಿ. ತುಂಬ ಖುಷಿ ಇದೆ.
ತುಂಬ ಸಂತೋಷ. ಒಬ್ಬ ಸಮರ್ಥ ಗುರು ತಾನೇನು ಅನುಭವ ಪಡ್ಕೊಂಡಿರ್ತಾನ ಅದನ್ನು ಶಿಷ್ಯರು ಟ್ರಾನ್ಸ್ಫರ್ ಮಾಡ್ತಾನೆ. ಪರಕಾಯ ಪ್ರವೇಶ ಅಂತೀವಿ ನಾವು. ನಿಮ್ಮೊಳಗೆ ನಾನು ಒಳಗೆ ಎಂಟರಾಗಿ ನಿಮಗೆ ನಾನು ಉಂಡದ್ದನ್ನು ಅನುಭವಿಸ್ ಕೊಡಬೇಕು. ಆ ಥರದ ಅನುಭವ ಬರ್ತಾವೆ ನನ್ನ ಶಿಷ್ಯರಿಗೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಹೇಗೆ ಅನುಭವಿಸಿದ್ದೀನೋ ಅದೇ ಥರ ನೀವು ಕೂಡ ಅನುಭವಿಸತಕ್ಕಂಥ ಸಾಧನೆ ಮಾಡಿಸ್ತೀವಿ ನಾವು. ಅದರ ಒಂದು ಝಲಕ್ ಇವತ್ತು, ಅದರ ಒಂದು ಝಲಕ್ ಒಂದು ಐದು ಪೈಸೆನಾರ ಅದಕ್ಕೆ ತೊಗೊಂಡ್ರಿ ನೀವೆಲ್ಲರೂ.
ಜಾಗೃತಗೊಳಿಸಿರಿ ಗುರುಜಿ, ಜಾಗೃತಗೊಳಿಸಿರಿ.
ಎಸ್, ಅದು ಎಂದಾದರೂ ನಿಮ್ಮ ಬದುಕಿನೊಳಗೆ ಒಮ್ಮೆ ಆದರೂ ಒಮ್ಮೆ ಆದರೂ ಹಿಮಾಲಯದ ಇದ್ರೊಳಗೆ ಅಡ್ಡಾಡಿ ಬರ್ರಿ,
ಅದೃಷ್ಟ ಬೇಕ್ರಿ ನಮಗೆ.
ಆ ಒಮ್ಮೆರ ಅನುಭವ ತಗೊಳ್ಳಿ.
ಕರ್ಕೊಂಡು ಹೋಗ್ರಿ ಗುರುಜಿ, ನಾಳೆ ಬಂದ್ಬಿಡ್ತೀರಿ.
ಅಲ್ಲಿ ಹಂಗೆ ದೇವಗಂಗೆ ಎಷ್ಟ್ರಿ ಅದ್ಭುತ.
ಅಲ್ಲಿ ನೀವು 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 ಮಾರ್ಗದರ್ಶನ ಮಾಡಿರೋ
ಫಸ್ಟ್ ಟೈಮ್ ನಾನು ಗಂಗಾ ಮಾಯಿ ನೋಡಿದಾಗ ನೋಡ್ರಿ, ಕೃಷ್ಣಾ ನದಿ ನೋಡ್ತೀವಿ, ಮಲಪ್ರಭಾ ನೋಡ್ತೀವಿ, ಅವು ನದಿ ನದಿನೇ, ನದಿ ನದಿನೇ, ಹರಿತಕ್ಕಂಥ ನೀರು ನೀರೇನೆ. ಆದ್ರೆ ಯಾಕೋ ಏನೋ ಕೇಳಿ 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 ನಾ ಹಿಪ್ನಟೈಸ್ ಆಗಿದ್ದೀವಿ ಅನ್ಸುತ್ತೆ. ಗಂಗಾ ನದಿ ಮ್ಯಾಗ ಹೋಗಿ ನಿಂತು ಆ ಗಂಗಾ ನೋಡಿದ್ರೆ ಹತ್ತು ಬಿಟ್ಟೆ ನಾನು, ಕಣ್ಣಾಗ ನೀರು ಬಂದು. ಫಸ್ಟ್ ಟೈಮ್ ಗಂಗಾ ನದಿ ನೋಡಿದಾಗ ಹರಿದ್ವಾರದೊಳಗೆ ಎಂಥ ಜುಳು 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 ನೀರು ಅಪ್ಪ.
ಹರಿದ್ವಾರ.
ಹಂಗಾಗಿ ಅದನ್ನು ಎಳ್ಕೊಂತ ನಾನು ಅಲ್ಲಿರ್ತಕ್ಕಂಥ ಆಶ್ರಮಗಳು, ಚೌರಾಯಿಸ್ ಗುಫಾ, ಮಹೇಶ್ ಯೋಗಿ ಆಶ್ರಮ, ಎಂಥ ಆಶ್ರಮ, ಸದ್ಗುರು ಶಿವಾನಂದ ಆಶ್ರಮ, ಸ್ವರ್ಗಾಶ್ರಮ, ಎಷ್ಟು ಗುರುಗಳದರ. ಒಂದೊಂದು ಒಂದೊಂದು ಯಾರನ್ನು ನೀವು ಸ ಹಗುರವಾಗಿ ತೊಗೊಳಂಗಿಲ್ಲ. ಸಹಜವಾಗಿ ನನ್ನಂಗ ನಿಮ್ಮಂಗ ಕಾಣ್ತಕ್ಕಂಥ ಗುರುಳಗ ಪರಕಾಯ ಪ್ರವೇಶ ಮಾಡ್ತಕ್ಕಂಥ ಎದುರೆದುರೇ ಅದೃಶ್ಯವಾಗ್ತಕ್ಕಂಥ ಶಕ್ತಿಗಳದಾವು ಅಲ್ಲಿ ಜನಕ್ಕೆ. ಏನು ಚಮತ್ಕಾರ ಮಾಡ್ತಾರೆ ನಿಮಗೆ ಅಂದಾಜೆ ಬರುವುದಿಲ್ಲ, ಅಂದಾಜೆ ಬರುವುದಿಲ್ಲ. ಒಮ್ಮೆ ಗಂಗಾ ನಹಾನಿ ಅಂತದ ಅಲ್ಲಿ ವಿಚಿತ್ರ ಅಂದ್ರೆ ಸುತ್ತಲೂ ಹಿಮ, ಕೈ ಮುಟ್ಟಿದ್ರೆ ಹಿಮ, ಹಿಮದ ನೀರೊಳಗೆ ಕೈ ಮುಟ್ಟಿದ್ರೆ ಕೈ ಕಳ್ಸಿ ಹೋಗ್ತಾವ, ಅಷ್ಟು ಕೋಲ್ಡ್. ಅದ್ರ ಮಗ್ಲ ಸುಡ್ಡು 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 ಬೆಂಕಿ ಅಂತ ನೀರ್ರಿ. ಏನಿದು ಅದ್ಭುತ ಚಮತ್ಕಾರ. ಒಂದು ಕಡೆ ಹಿಮ, ಮತ್ತೊಂದು ಕಡೆ ಜುಳು ಜುಳು ಹರ್ತಕ್ಕಂಥ ನೀರು, ಅದನ್ನು ಮುಟ್ಟಿದ್ರೆ ಕೈ ಮುಟ್ಟಿ ಪ್ರಜ್ಞೆ ಕೊಳ್ಕೋಬೇಕು. ಒಂದು ಹುಚ್ಚುತನ ಮಾಡಿದ್ದ ಗಂಗಾನಾರಾಯಣ. ಒಬ್ಬೊಬ್ರು ಯಾರು ಸ್ನಾನ ಮಾಡ್ತಿದ್ದಿಲ್ಲ, ಒಂದು ಇಬ್ಬರು ಯೋಗಿಗಳು ಒಬ್ಬ ಕುಂತಿದ್ದ ನಂಗೆ ಇದು ಮಾಡ್ಕೊಂತ ಜಟೆ ಇದು ಮಾಡ್ಕೊಂತ ಇಬ್ರು ಯೋಗಿಗಳು ಸ್ನಾನ ಮಾಡ್ತಿದ್ರು. ನನಗೂ ಮಾಡಕ್ ಬರ್ತದ ಅಂತ ತಿಳ್ಕೊಂಡು ನಾನು ನಾನು ಹೋಗಿ ಮುಟ್ಟಿದೆ, ಬ್ಯಾಡ ಅನಸ್ತು ಕರೆ, ಒಂದು ಹುಚ್ಚು ಸಾಹಸ ಮಾಡಿದೆ, ದಬಕ್ಕ ಡುಬಕಿ ಹಾಕಿ ಹೇಳ್ಬೇಕಂತ ಪ್ರಜ್ಞೆ ತಪ್ಪಿ ಅಲ್ಲೇ ಬಿದ್ದುಬಿಟ್ಟೆ. ಅಷ್ಟು ಶಾಕ್. ಆ ಇಬ್ಬರು ಓಡಿ ಬಂದು ನನ್ನ ಇದನ್ನ ತಿಕ್ಕಿ ಇದನ್ನು ಮಾಡಿ ನಾನು ಪುನರ್ಜನ್ಮ ಹೇಳಿದ್ರೆ ಅನೇಕ ಅಪಾಯಗಳು ಎದುರಿಸಿ ನಿಂತುಕೊಂಡು ಹೌದಾ ಎಬ್ಸಿದ್ರು. ಏನಿ ಮಂಗ್ಯಾದೆ ಅಂತ ಬೇದ್ರು ಅವರು ಬೇದ್ರು ನನಗೆ, ಹುಚ್ಚು ಸರಿಯಾಗಿ ಸಾಯಕ್ ಬಂದೀನಿ ಇಲ್ಲ ಅಂತಂದ್ರು. ಹೌದಾ? ಹಂಗ ಅಂತ ಇದ್ರೊಳಗೆ ಮಗ್ಗ ಮುಂದೆ ಒಂದೊಂದು ಊರಿಗೆ ಹೋಗ್ಬೇಕಾರೆ ಬದ್ರಿನಾಥ್ ಹೋಗ್ರಿ, ಅಳ್ಳ ದ್ವಾರ ಗುಡಿ ಮಗ್ಗಲ ಬುಗ್ಗೆ, ಬಿಸಿನೀರು ಬುಗ್ಗೆ ರೀ. ಎಷ್ಟು ಬಿಸಿನೀರು ಬುಗ್ಗೆಪ್ಪ ಅಂತಂತಂದ್ರ ಆ ಅಲ್ಲಿ ಅಕ್ಕಿ ಕಟ್ತಾರ, ಅಕ್ಕಿ ಗಂಟೆ ಕಟ್ಟಿ ಹಿಂಗೆ ಎದೆ ಎದೆ ಇದೇ ಥರ ಅನ್ನ ಆಗುತ್ತದು, ಅನ್ನ ಆಗ್ತದ.
ಹ್ಮ್ ಹ್ಮ್.
ಅಕ್ಕಿ ತರ್ತಾರ, ಹಿಂಗೆ ಮುಗಿಸ್ತಾರ, ಐದು ನಿಮಿಷದಾಗ ಅನ್ನ ಆಗುತ್ತ, ಇದಾಗತ್ತ, ಅದನ್ನ ಹಂಚ್ತಾರೆ, ಎಲ್ಲರಿಗೂ ಹಂಚ್ತಾರೆ.
ಅಲ್ಲಿ ಬರೀ ದಾನ ಮಾಡಕ್ ಬರ್ತಾರಲ್ಲಿ. ಇದೆಲ್ಲ ಪಾಪ ಮಾಡಿದ್ ಕಳ್ಕೊಬೇಕಲ್ಲ, ಬೇಗ ಬೇಕಾದ್ರೆ ಬೇಕಾದ ದಾನ ಮಾಡ್ತಾರೆ ಅವ್ರು ಹಿಮಾಲಯದೊಳಗೆ. ಅಲ್ಲಿ ಏನೂ ನನಗಂತೂ ಇದುವರೆಗೆ ಅವು ಇವೆಲ್ಲೇನು ಕೊಲೆ ಸುಲಿಗೆ ಅತ್ಯಾಚಾರ ಹಾಕೋಲ್ಲ, ನನಗಂತೂ ಕಂಡು ಬಂದಿಲ್ಲರಿ ಇದುವರೆಗೆ ಕರೆ ಹೇಳ್ಬೇಕು. ಯಾಕಂದ್ರೆ ನಾ ಎಲ್ಲಿ ಬೇಕಲ್ಲಿ ಅಡ್ಡಾಡೀನಿ, ಹೌದಾ? ಅದರ ಒಂದು ಚಮತ್ಕಾರ ಏನಪ್ಪ ಅಂದ್ರೆ ಒಂದು ಘಟನೆ ಮುಂದೆ ಹೇಳ್ತೇನೆ, ಅದನ್ನ ಹೇಳ್ಬೇಕಾಗಿತ್ತು ನನಗೆ. ಅಲ್ಲಿ ಯೋಗಿಗಳು ಹೆಂಗಿರ್ತಾರೆ ಅಂತ ತಿಳ್ಕೊಂಡು ಇವರು ಉಣ್ಸಕ್ಕೆ ಹೋಗ್ತಾರಲ್ಲ, ಒಂದಿಬ್ಬರು ಸಾಧುಗಳು ಅಲ್ಲೇ ಗಂಗಾನಹಣಿ ಮಗ್ಗಲ ಒಂದು ಆಶ್ರಮ ಇತ್ತು, ಬಂದರು. ಅವರೆಲ್ಲ ಅದನ್ನ ಅದನ್ನ ಅನ್ನ ಆಗಿದ್ದನ್ನು ಮತ್ತು ಒಗ್ಗರಣೆ ಕೊಟ್ಟು ಪಲಾವ್ ಗಿಲಾವ್ ಮಾಡಿ ಹಾಸ್ತಿರ್ತಾರೆ. ಇವರು ಎಂದು ಉಂಡಿದ್ರು ಗೊತ್ತಿಲ್ಲ, ಅದು ಬಂದು ಅಂತ ಕುಂತ್ರಪ್ಪ ಅವ್ರಿಗೂ ಪಾಳೆಯಲ್ಲಿಟ್ಟು ಅಯ್ಯ ಅಲ್ಲಿ ಯಾರ ಭಿಕ್ಷೆ ಬೇಡಕ್ಕೆ ಬಂದ್ರೆ ಬರೀ ಖುಷಿ, ದೇವರೇ ಬಂದ್ರೆ ಅಂತ ತಿಳ್ಕೊಂತಾರ. ಈ ನೀವು ಉಡಿ ಒಡ್ಡೀರ್ ಸಾಕು ನೋಡ್ರಿ, ಪಾರ್ಲೆ ಬಿಸ್ಕಿಟು, ಶಾಲು, ಚಾಕ್ಲೇಟು, ಏನ್ರಿ ಎಲ್ಲ ರೀ, ಎಲ್ಲ ಏನು ಏನು ಕೇಳ್ತೀರ ಕೊಡ್ತಾರೆ ನೋಡ್ರಿ. ಕಂಬಳಿ ಗಿಂಬಳಿ ಬೆಡ್ಶೀಟು ಏನು ನಿಮ್ಮ ಜೀವನಕ್ಕೆ ಬೇಕೆಲ್ಲ ಆರಾಮ್ ಕಳಿಸ್ಬೋದು. ರೊಕ್ಕ ಇಲ್ಲ, ರೂಪಾಯಿ ಇಲ್ಲ, ಪುಕ್ಕಟ್ಟು ಮಕ್ಕೊಳಕ್ಕೆ ಆಶ್ರಮ ಸಿಗ್ತಾವ. ಇದು ಈ ಮಕ್ಕಳು ಇದನ್ನ ಭಿಕ್ಷೆ ಬೇಡಿದ್ರೆ ಸಾಕು, ಇದು ರೊಕ್ಕ ಇರ್ತದ ಇರ್ತಾರೆ ಅಂತ ಹೊತ್ತು ನಾನು ಗಮನಿಸ್ತಾ ಇದ್ದೆ. ನಾನು ನನ್ನ ನನ್ನ ವಿಚಿತ್ರ ಸ್ವಭಾವದ ಪ್ರತಿಯೊಂದನ್ನು ಗಮನಿಸ್ತೀನಿ ನಾನು, ತೀವ್ರವಾಗಿ ಗಮನಿಸ್ತೀನಿ ನಾನು. ಆ ಇಬ್ಬರು ಚಲನವಲನಗಳನ್ನ ಗಮನಿಸಿದೆ. ಅವರು ಬಂದು ಕೂತರು. ಎಷ್ಟು.